ರೇಖಿ ದೀಕ್ಷೆಯನ್ನ ಪಡೆದ ನಂತರವೂ ನಂಗೆ ಸಮಸ್ಯೆ ಇದೆಯಲ್ಲ.
ನನ್ನ ಬಳಿ ಆಗಿರುವಂತಹ ರೇಖಿ ಮಾಸ್ಟರ್ಸ್ಗಳು ಯಾರು ಕೂಡ ನನ್ನ ಆಡಿಯೋವನ್ನು ಬಳಸಲ್ಲ. ಇಲ್ಲ, ನಾವು ಗೀತಾ ಮೇಡಮ್ ಸ್ಟೂಡೆಂಟ್ ಅಂತ ಹೇಳ್ಕೊಂಡು ಮತ್ತೊಂದು ಅಂತ ಹೇಳ್ಕೊಂಡು ಬೇರೆ ಜನಗಳಿಗೆ ಮೋಸ ಮಾಡುವಂಥದ್ದು ಕೂಡ ಆಗ್ತಾ ಇದೆ.
ಓಹೋ.
ಕರ್ಮಫಲ ಯೂನಿವರ್ಸೇ ನೋಡ್ಕೊಳ್ಳುತ್ತೆ. ನನ್ನ ಲೈಫೇ ಚೇಂಜ್ ಆಯಿತು ಅಂದಮೇಲೆ ನೀವು ನನ್ನ ಪಾತ್ರದಲ್ಲಿ ನನ್ನ ದಾರಿನಲ್ಲಿ ನಡೆದಾಗ ನಿಮ್ಮ ಲೈಫ್ ಚೇಂಜ್ ಆಗಲೇಬೇಕು. ಈ ತುಂಬ ತುಂಬ ಆವಾಜ್ಗಳು ಕೂಡ ಬೀಳೋದುಂಟು.
ಓಹೋ.
ನಾ ಹೇಳೋದು ಸಮಾಜಕ್ಕೆ ಒಳಿತಾಗ್ಲಿ ಅಂತ ಒಂದು ವಿದ್ಯೆಯ ಸತ್ವವನ್ನು ಸಾರೋದಕ್ಕೆ ಹೋದ್ರೂ ಕಷ್ಟ ಇದೆ ಅಂತ ನನಗೆ ಈಗಲೇ ಗೊತ್ತಾಗಿದ್ದು. ಆಗುತ್ತಾ ಆಗಲ್ವಾ, ಇದು ಮಾಡ್ಬಿಟ್ರೆ ಆಗತ್ತಾ ಸರ್? ಕೈ ಇಟ್ಕೊಂಡಿರ್ತಾರೆ, ರೇಖಿ ಪ್ರಾಕ್ಟೀಸ್ ಮಾಡ್ತಾ ಇರ್ತಾರೆ, ಕೈ ಇಟ್ಕೊಂಡ ತಕ್ಷಣ ಮದುವೆ ಆಗ್ಬಿಡುತ್ತಾ? ಅವ್ರದ್ದೇ ನೆಗೆಟಿವ್ ಥಾಟ್. ಆ ಪಾಸಿಟಿವ್ ಎನರ್ಜಿ ವರ್ಕ್ ಆಗಕ್ಕೆ ಬಂದರೆ ಇವರೇ ನೆಗೆಟಿವ್ ಆಗಿ ಥಿಂಕ್ ಮಾಡಿ ಅದನ್ನ ಅಲ್ಲೇ ಇವರ ಚಕ್ರವನ್ನ ಇವರೇ ಬ್ಲಾಕೇಜ್ ಮಾಡ್ಕೋತಾರೆ. ಸೊ ಪುಷ್ಕಳವಾದ ಭೋಜನ ಕೇಳ್ದ ಭೋಜನ ಕೊಡ್ತು. ಅದಾದ್ಮೇಲೆ ಸುಮ್ಮನೆ ಇಲ್ದಾನೆ ಬೇಡದೆ ಇದ್ದಿದ್ದು ಕೇಳಿದ್ಯಾ? ನೀರು. ದೆವ್ವಗಳನ್ನ ಕೇಳ್ದೆ ದೆವ್ವಗಳು ಕೊಡ್ತು. ಮರಣ ಕೇಳ್ದೆ ಮರಣ ಕೊಡ್ತು.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ರೇಖೆಯ ಬಗ್ಗೆ ನೀವು ಪ್ರತಿದಿನ ಕಾರ್ಯಕ್ರಮವನ್ನು ಹೆಗ್ಗದ್ದೆಯಲ್ಲಿ ನೋಡ್ತಾ ಇದ್ದೀರಾ. ಸುಮಾರು ಜನರಿಗೆ ಅದು ತುಂಬ ಹೆಲ್ಪ್ಫುಲ್ ಆಗಿದೆ. ಅನೇಕ ಜನ ನಾವು ಏನು ರೇಖಿ ಗ್ರ್ಯಾಂಡ್ ಮಾಸ್ಟರ್ ಆಗಿರುವಂಥ ಗೀತಾ ಚಂದ್ರಶೇಖರ್ ಅವರಿಂದ ಕಾರ್ಯಕ್ರಮವನ್ನು ಬಿತ್ತರಿಸಿದ್ವಿ, ಅವರಿಂದಾನೇ ಒಂದಿಷ್ಟು ಜನ ದೀಕ್ಷೆಯನ್ನು ಪಡ್ಕೊಂಡು ತಮ್ಮ ಬದುಕನ್ನು ಬದಲಾಯಿಸ್ಕೊಂಡ್ವಿ ಅನ್ನುವಂಥ ಮಾತನ್ನು ಕೂಡ ನಾನು ಕೇಳ್ಪಟ್ಟಿದ್ದೀನಿ. ನಮ್ಮ ಸ್ಟುಡಿಯೋವು ಕೂಡ ಅನೇಕರು ಈಗಾಗಲೇ ಬಂದಿದ್ದಾರೆ. ಇವತ್ತಿನ ಕಾರ್ಯಕ್ರಮದಲ್ಲೂ ಕೂಡ ಮೇಡಮ್ ಅವ್ರನ್ನ ನಾನು ಕಾರ್ಯಕ್ರಮದಲ್ಲಿ ಕೂರಿಸ್ಕೊಂಡಿದ್ದೀನಿ. ಕಾರಣ, ಇವತ್ತೊಂದು ಇಂಪಾರ್ಟೆಂಟ್ ಪ್ರಶ್ನೆ ಇದೆ, ಅವರಿಗೆ ನೇರವಾಗಿ ಕೇಳೋಕೆ ಇಷ್ಟಪಡ್ತೀನಿ. ಮೇಡಮ್, ಮೊದಲಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ಈಗ ರೇಖಿ ದೀಕ್ಷೆಯನ್ನು ಪಡೆದ ನಂತರವೂ ನಂಗೆ ಸಮಸ್ಯೆ ಇದೆಯಲ್ಲ, ಸೊ ನನಗೇನು ಕ್ಲಿಯರ್ ಆಗಲಿಲ್ಲ, ನಾನೇನೋ ನೀವು ಹೇಳಿದ್ರಿ, ಕಾರ್ಯಕ್ರಮದಲ್ಲಿ ಹೇಳಿದ್ರಿ, ಹಾಗಾಗಿ ನಾನು ರೇಖಿ ದೀಕ್ಷೆನ ಪಡ್ಕೊಂಡೆ, ಆದರೆ ನನ್ನ ಸಮಸ್ಯೆ ಕ್ಲಿಯರ್ ಆಗಲಿಲ್ವಲ್ಲ ಅಂತ ಹೇಳಿ, ಇದು ನೀವು ಸುಳ್ಳು ಹೇಳ್ತೀರಾ ಅಂತ ಹೇಳಿ ಒಂದಿಷ್ಟು ಜನ ಮೆಸೇಜನ್ನು ಮಾಡಿರ್ಬೋದು, ಅಥವಾ ಕಮೆಂಟ್ ಬಾಕ್ಸಲ್ಲಿ ನಾವು ನೋಡಿದ್ರೆ ಒಂದಿಬ್ಬರಾದರೂ ಸಿಗ್ತಾರೆ ನಮಗೆ. ಸೊ ಇಂಥವ್ರಿಗೆ ಏನು ಆನ್ಸರ್ ಕೊಡೋಕೆ ಇಷ್ಟಪಡ್ತೀರಾ? ಯಾಕಂದರೆ ಸಮಸ್ಯೆ ಕ್ಲಿಯರ್ ಆಗುತ್ತೆ ಅಂತ ನಾವು ಹೇಳಿದ್ದೀವಿ, ಮತ್ತು ನಿಮ್ಮ ಮಾತುಗಳನ್ನ ಕೇಳಿಸ್ಕೊಂಡಿದ್ದೀನಿ, ಯಾಕೆ ಹಂಗಾದ್ರೆ ಸಮಸ್ಯೆ ಕ್ಲಿಯರ್ ಆಗಲಿಲ್ಲ ಅಂತ ಇವತ್ತಿನ ನನ್ನ ಪ್ರಶ್ನೆ ಮೇಡಮ್.
ಓಕೆ, ಈ ಒಂದು ಪ್ರಶ್ನೆಗೆ ಉತ್ತರ ಕೊಡೋಕ್ಕಿಂತ ಮುಂಚೆ ನನ್ನ ಆರಾಧ್ಯ ದೈವ ನನ್ನ ಅಮ್ಮ ಅನ್ನಪೂರ್ಣೇಶ್ವರಿ ಅಮ್ಮ ಹಾಗೂ ನನ್ನ ರೇಖಿ ಗುರುಗಳಿಗೆ ಹೃದಯಪೂರ್ವಕವಾದ ಧನ್ಯವಾದವನ್ನು ಅರ್ಪಿಸ್ತಾ, ನನ್ನ ಎಲ್ಲ ಅತಿ ಅದ್ಭುತವಾದ ಚೈತನ್ಯ ಶಕ್ತಿಗಳಿಗೆ ಒಂದು ಹೃದಯಪೂರ್ವಕವಾದ ಧನ್ಯವಾದವನ್ನು ಅರ್ಪಿಸ್ತಾ ನನ್ನ ಮಾತುಗಳನ್ನು ಆರಂಭಿಸ್ತಾ ಇದ್ದೀನಿ. ನಾನು ಯಾವಾಗಲೂ ಹೇಳ್ತೀನಿ ಅದ್ಭುತವಾದ ಚೈತನ್ಯ ಶಕ್ತಿಗಳೇ ಅಂತ. ಅದ್ಭುತವಾದ ಚೈತನ್ಯ ಶಕ್ತಿಗಳು ಯಾರು ಕೂಡ ಸರ್ ಆಪರೇಷನ್ ಮಾಡಲ್ಲ ಫಸ್ಟ್.
Okay.
ಇನ್ನವ್ರು ಸಾಮಾನ್ಯರಾಗಿರೋರು ಮಾತ್ರ ಆ ಥರ ಥಿಂಕ್ ಮಾಡ್ತಾರೆ. ಮತ್ತು ಆ ರೀತಿ ಕಮೆಂಟ್ ಬಾಕ್ಸ್ನಲ್ಲಿ ಕೂಡ ಬರ್ಬೋದು, ನಮಗೇನು ವರ್ಕ್ ಆಗಿಲ್ಲ ಅಂತ ಹೇಳಿದ್ರೆ.
Yes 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 yes.
Original ಆಗಿ ಕೆಲವೊಂದಷ್ಟು ಜನ ಏನು ಕಮೆಂಟ್ಸ್ಗಳು ಬಂದಿದೆ, ಆ್ಯಕ್ಚುಲಿ ಅವ್ರು ಯಾರಿಗೂ ಕೂಡ ನಮ್ಮಲ್ಲಿ ರೇಖಿ ದೀಕ್ಷೆ ಆಗಿಲ್ದೇ ಇರುವಂಥದ್ದು ಕೂಡ ಇದೆ.
ಹಾಂ, ಓಕೆ.
ಯಾಕೆಂದರೆ ಇದು ಪಡ್ಕೊಂಡೇ ಇಲ್ಲ.
ಅದು ಪಡ್ಕೊಂಡೇ ಇಲ್ಲ, ಸುಮ್ಮನೆ ಏನೋ ಮಾತಾಡ್ತೀನಿ.
ಹೆಂಗೆ ಅಂತಂದ್ರೆ ಅವ್ರು ಹೆಂಗೆ ಅಂತಂದ್ರೆ ಏನೋ ಒಂದು ಮಾಡಬೇಕು ಇರೋದ್ರೊಳಗಡೆ ಏನೋ ಒಂದು.
ಓಕೆ,
ಈಗ ಯಾವ್ದಾರು ಸರ್, ಈಗ ಈ ಕಾಯಿಲೆ ಬಿದ್ದಿರೋ ರೋಗಿಗೆ ನೀವು ಮೃಷ್ಟಾನ್ನ ಕೊಟ್ಟರು ಕಹಿನೇ.
ಹೌದು.
ಹೌದು
ಸೊ ಅವ್ರಿಗೇನೋ ಬೇರೆ ವಿಚಾರ ಬೇಕಾಗಿರುತ್ತೆ,
ಹೌದು.
ಇಲ್ಲಿ ನಾವು ಬೇರೆ ವಿಚಾರ ಹೇಳ್ತೀವಿ. ಹಿಡಿದನೇ ಇದ್ದಾಗ ಏನು ಮಾಡ್ತೀವಿ ಅಂದರೆ ಅದ್ರ ಬಗ್ಗೆ ಇನ್ನೇನೋ ಒಂದು ಕಮೆಂಟ್ಸ್ ಮಾಡುವಂಥದ್ದು ಕೂಡ ಆಗುತ್ತೆ. ಮತ್ತು ನಾವು ಈ ಫೀಲ್ಡ್ ಅಂತಲ್ಲ, ಪ್ರತಿಯೊಂದು ಫೀಲ್ಡ್ಗಳಲ್ಲೂ ಕೂಡ ನೀವು ನಂಬಲಿಕ್ಕಿಲ್ಲ.
ಹ್ಮ್
ಆಮೇಲೆ ನಾನು ಇದರಲ್ಲಿ ನಿಮ್ಮ ಸ್ಟುಡಿಯೋ ಮುಖಾಂತರ ಒಂದು ವಿಚಾರ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಹ್ಮ್.
ನನ್ನ ಬಳಿ ಆಗಿರುವಂತಹ ರೇಖಿ ಮಾಸ್ಟರ್ಸ್ಗಳು ಯಾರು ಕೂಡ ನನ್ನ ಆಡಿಯೋವನ್ನು ಬಳಸಲ್ಲ.
ಓಕೆ ಓಕೆ ಹಾಂ
ಅಂದರೆ ಅವ್ರಿಗೆ ಅದು ಒಂದು ನನ್ನ ಷರತ್ತು ಕೂಡ ಇರುತ್ತೆ.
ಓಕೆ.
ಸೊ ಕೆಲವೊಬ್ರು ಏನು ಮಾಡ್ತಾರೆ ಅಂತಂದರೆ, ನನ್ನ ಆಡಿಯೋದಿಂದ ಹಿಡಿದು ನಾನು ಕ್ಲಾಸಸ್ ಕೊಡೋದ್ರಿಂದ ಹಿಡಿದು ಪ್ರತಿಯೊಂದನ್ನು ಕೂಡ ಎಲ್ಲ ಅವರು ಸ್ವಾರ್ಥಕ್ಕೆ ಬಳಸುವಂಥದ್ದಾಗ್ತಾ ಇದೆ.
ಹ್ಮ್.
ಇಲ್ಲ ನಾವು ಗೀತಾ ಮೇಡಮ್ ಸ್ಟೂಡೆಂಟ್ ಅಂತ ಹೇಳ್ಕೊಂಡು ಮತ್ತೊಂದು ಅಂತ ಹೇಳ್ಕೊಂಡು ಬೇರೆ ಜನಗಳಿಗೆ ಮೋಸ ಮಾಡುವಂಥದ್ದು ಕೂಡ ಆಗ್ತಾ ಇದೆ.
ಓಹೋ.
ಕರ್ಮಫಲ ಯೂನಿವರ್ಸೇ ನೋಡ್ಕೊಳ್ಳುತ್ತೆ.
ಎಸ್ ಎಸ್.
ಸೊ ಮತ್ತೆ ಏನು ಮಾಡ್ತಾರೆ ಅಂತಂದಾಗ, ಈಗ ಯಾರೋ ಒಬ್ಬರು ಒಂದು ವಿಚಾರದ ಬಗ್ಗೆ ಈಗ ಜಸ್ಟ್ ನಾನು ಹೇಳೋದು ಹೆಂಗೆ ಅಂತ ಅಂದರೆ ಸರ್, ಇದುವರೆಗೂ ನಾನು ಫಸ್ಟ್ ಪ್ರಪ್ರಥಮವಾಗಿ ಅದು ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ, ರೇಖೆಯನ್ನು ಸಪ್ತ ಚಕ್ರಗಳಿಗೆ ಮಾತ್ರ ಜಾಗೃತ ಮಾಡಿಕೊಂಡು ಫಸ್ಟು ನಮ್ಮ ಸಪ್ತ ಚಕ್ರಗಳನ್ನು ಆ್ಯಕ್ಟಿವ್ ಮಾಡ್ಕೋಬೇಕು ಅಂತ ಏನಾದರೂ ಪ್ರಾಕ್ಟೀಸ್ ಕ್ಲಾಸನ್ನು ಸ್ಟಾರ್ಟ್ ಮಾಡಿದರೆ ಪ್ರಪ್ರಥಮವಾಗಿ ಅದು ಅನ್ನಪೂರ್ಣೇಶ್ವರಿ ರೇಖಿ ಸೆಂಟರ್ ಆಗಿರುತ್ತೆ. ಅದಾದ ಮೇಲೆ ಅದನ್ನೇ ಯಥಾವತ್ ಫಾಲೋ ಮಾಡೋರು ತುಂಬ ಜನ ಇದ್ದಾರೆ.
ಹೌದು
ಯಾಕೆಂದರೆ ಒಂದು ರಥ ಒಂದಷ್ಟು ಜನ ಈ ಒಂದು ಏನೋ ಒಂದು ಇದೆ ಅಂತ ಅಂದ್ಬಿಟ್ಟು ಕ್ಯೂರಿಯಾಸಿಟಿಗೆ ಒಳಗಾಗ್ತಾ ಇದ್ದಾರೆ ಅಂದರೆ ಅವ್ರೇನು ಮಾಡ್ತಾರೆ, ಅದನ್ನು ಇಮಿಟೇಟ್ ಮಾಡೋದೇ ನಮ್ಮ ಸಮಾಜ, ಇದು ಗೊತ್ತಿರೋದೆ.
ಹೌದು ಹೌದು.
ಮತ್ತೆ ಬೇರೆ ಎಲ್ಲಿ ಹೇಗೆ ನಡೆಯುತ್ತೋ ಗೊತ್ತಿಲ್ಲ, ರೇಖಿ ದೀಕ್ಷೆ ನಡೆಯೋದಕ್ಕೂ ನಮ್ಮಲ್ಲಿ ರೇಖಿ ದೀಕ್ಷೆ ನಡೆಯೋದಕ್ಕೂ, ಬೇರೆ ಕಡೆ ಜಸ್ಟ್ ಒಂದು ಚಾರ್ಟ್ ಕೊಟ್ಟು ನೀವು ಟಚ್ ಮಾಡ್ಕೊಂಡು ಹೋಗಿ ಅನ್ನೋದಕ್ಕೂ, ಅಥವಾ ಒಂದು ಮ್ಯೂಸಿಕ್ ಪ್ಲೇ ಮಾಡ್ಕೊಂಡು ನೀವು ಜಸ್ಟ್ ಬೆಲ್ ಹೊಡೆದ ತಕ್ಷಣ ಬೇರೆ ಕಡೆ ಕೈ ಹಿಡಿ ಅನ್ನೋದಕ್ಕೂ ನಮಗೂ ಒಂದು ರೇಖಿ ಪ್ರಾಕ್ಟೀಸಿಂದ ಅಜಗಜಾಂತರ ಇದೆ.
ಹ್ಮ್ ಹ್ಮ್.
ನಿಮ್ಮ ಚಕ್ರಗಳ ಆಕ್ಟಿವೇಶನ್ ಮಾಡಲೇಬೇಕು ಅನ್ನುವಂತಹ ಹಸಿವು ನಮಗಿರೋದ್ರಿಂದ ಚಕ್ರಗಳ ಬೀಜಾಕ್ಷರದ ಬೇಸ್ ಮೇಲೆ ಹಸ್ತಕ್ರಮವನ್ನು ಮಾಡಿಸಿ ರೇಖಿ ಎನರ್ಜಿ ಕನೆಕ್ಷನ್ ಅಂದ್ರೆ ಏನು ಅಂತ ಅದನ್ನ ಎಂಜಾಯ್ ಮಾಡ್ಲಿಕ್ಕೆ ಬಿಡ್ತೀವಿ.
ಕರೆಕ್ಟ್.
ಏನಕ್ಕೆ ನಮ್ಮಲ್ಲಿ ನೆಗೆಟಿವ್ ರಿಸಲ್ಟು ಸರ್ ಬರೋದು ತುಂಬ ರೇರು.
ಹ್ಮ್ ಹ್ಮ್.
ಏಕೆಂದ್ರೆ ನಾನು ನೆಗೆಟಿವ್ ಒರಿಜಿನಲ್ ಆಗಿ ನನ್ನ ಹತ್ರ ದೀಕ್ಷೆ ತಗೊಂಡವ್ರು ನೆಗೆಟಿವ್ ರಿಸಲ್ಟ್ ಕೊಡಲ್ಲ.
ಓಕೆ.
ಏಕೆಂದ್ರೆ ಅವರನ್ನ ಅಷ್ಟು ರುಬ್ಬಿರ್ತೀವಿ.
ಹಾಂ ಹಾಂ ಹಾಂ.
ರುಬ್ಬೋದು ಅಂದರೆ ಈ ರೀತಿ ಅಲ್ಲ, ಇಲ್ಲ ಮಾಡಲೇಬೇಕು, ಇಷ್ಟು ಟೈಮ್ ಮಾಡಲೇಬೇಕು, ಹಿಂಗೆ ಮಾಡಬೇಕು, ಕಂಡೀಷನ್ಸ್ಗಳು ಜಾಸ್ತಿ ಇದೆ.
ಈಗ ಬಹುಶಃ ಬೇರೆ ಕಡೆ ಎಲ್ಲೋ ರೇಖಿ ತಗೊಂಡು ಅದು ಸರಿಯಾಗಿ ವರ್ಕ್ ಆಗದೆ ಇಲ್ಲಿ ಬಂದು ಕಮೆಂಟ್ ಮಾಡಬಹುದು. ಹಾ, ಇವರು ಹಂಗೆ ಅಂತ.
ಯಾಕೆಂದ್ರೆ ಅವ್ರ ಕಮೆಂಟ್ ಅಲ್ಲ, ಅವ್ರ ಕಮೆಂಟ್ ಬಾಕ್ಸ್ ಟರ್ನ್ ಆಫ್ ಮಾಡಿಬಿಟ್ಟಿರ್ತಾರೆ.
ಹಾ ಹಾ ಹಾ.
ಪ್ರಾಬ್ಲಮ್ ಏನಾಗುತ್ತೆ ಅಂದರೆ ಇವ್ರ ಫೀಲ್ ಎಲ್ಲಾರು ಒಂದ್ ಕಡೆ ಹಾಕ್ಲೇಬೇಕು
ಅಲ್ಲ, ನಾನು ಕೂಡ ನೋಡಿದ್ದೀನಿ, ನಮ್ಮ ಯಾವ ಕಾರ್ಯಕ್ರಮದಲ್ಲೂ ನಾವು ಟರ್ನ್ ಆಫ್ ಮಾಡಿಲ್ಲ. ಆಮೇಲೆ ನೀವು ಕೂಡ ಅದಕ್ಕೆ ಆನ್ಸರ್ ಕೊಟ್ಟಿದ್ದೀರಾ, ಅಬ್ಸರ್ವ್ ಮಾಡಿದ್ದೀನಿ ನಾನು.
ಅಲ್ಲ. ನಾ ಏನಕ್ಕೆ ಅಂದ್ರೆ ಅಗತ್ಯ ಇಲ್ಲ ಸರ್.
ಹೌದು
ಇವಾಗ ಅವ್ರು ಏನೋ ಒಂದು ಹೇಳ್ತಾರೆ, ನೀವು ಸತ್ಯಪೂರ್ಣವಾಗಿದ್ದಾಗ ಯಾಕೆ ಮಾಡ್ತೀರಾ?
ಹೌದು ಹೌದು.
ಅಲ್ಲಿ ಸುಳ್ಳಿದ್ರೆ, ಹುಸಿ ಇದ್ರೆ, ಇನ್ನೇನೋ ಇದ್ರೆ ನಾನು ಮುಖವಾಡ ಹಾಕೋಬೇಕು. ಒರ್ಜಿನಲ್ ಆಗಿ ನನ್ನ ಲೈಫನ್ನು ಅದ್ಭುತವಾಗಿ ಬದಲಾಯಿಸಿದೆ, ನಾನೇ ಒಂದು ಎಕ್ಸಾಂಪಲ್ ಕೊಟ್ಟಿದ್ದೀನಿ.
ಹ್ಮ್ ಹ್ಮ್.
ಸೊ ನನ್ನ ಲೈಫೇ ಚೇಂಜ್ ಆಯಿತು ಅಂದಮೇಲೆ ನೀವು ನನ್ನ ಪಾತ್ರದಲ್ಲಿ ನನ್ನ ದಾರಿನಲ್ಲಿ ನಡೆದಾಗ ನಿಮ್ಮ ಲೈಫ್ ಚೇಂಜ್ ಆಗಲೇಬೇಕು. ಈಗ ಯಾರೋ ಒಬ್ಬರು ಒಂದು ಅದ್ಭುತವಾದ ಹಸನಾದ ದಾರಿ ಮಾಡಿದ್ದಾರೆ ಅಂದಾಗ ದಾರಿನಲ್ಲಿ ಹೋಗೋದಷ್ಟೇ ಕಲಿಬೇಕು, ಹೋಗೋ ದಾರಿ ಮುಳ್ಳಾಕೋದು ಕಲಿಬಾರ್ದು.
ಯಾಕೆಂದ್ರೆ ಅದೊಂದು ಈ ನಮ್ಮ ಜನಗಳಲ್ಲಿ ಅದೊಂದಿದೆ. ಆಮೇಲೆ ಅದು ಆ ಥರ ಅಲ್ಲ. ಇನ್ನೊಂದು ನನಗೆ ತುಂಬ ಜನ ಒಂದು ಕಾಲ್ ಮಾಡಿ ಆಗುವಂಥದ್ದು ದೊಡ್ಡ ಇರಿಟೇಷನ್ ಏನಂದ್ರೆ, ಸರ್ ನೀವು ನಂಬಲಿಕ್ಕಿಲ್ಲ, ಕೆಲವೊಂದು ರೇಖಿ ಮಾಸ್ಟರ್ಸ್ಗಳಿಗೆ ಕಾಲ್ ಮಾಡೋದುಂಟು, ಇರಿಟೇಟ್ ಮಾಡೋದು ಕೂಡ ಉಂಟು. ನಮ್ಮೆಲ್ಲ ಅಷ್ಟಿದೆ ಇಷ್ಟಿದೆ, ನೀವು ಯಾಕೆ ಹೀಗೆ ಮಾಡ್ತೀರಾ, ನಿಮ್ಗೆ ಯಾರಾದ್ರು ರೈಟ್ಸ್ ಕೊಟ್ಟಿದ್ವು ಅದನ್ನೆಲ್ಲ ನಮಗೆ ಸರ್ ನೀವು ನಂಬಲಿಕ್ಕಿಲ್ಲ. ಈ ತುಂಬ ತುಂಬ ಅವಾಜ್ಗಳು ಕೂಡ ಬೀಳೋದುಂಟು. ನಾ ಹೇಳೋದು ಸಮಾಜಕ್ಕೆ ಒಳಿತಾಗ್ಲಿ ಅಂತ ಒಂದು ವಿದ್ಯೆಯ ಸತ್ವವನ್ನ ಸಾರೋದಕ್ಕೆ ಹೋದ್ರೂ ಕಷ್ಟ ಇದೆ ಅಂತ ನನ್ಗೆ ಈಗಲೇ ಗೊತ್ತಾಗಿದ್ದು. ಯಾಕೆಂದ್ರೆ ಸಮಾಜವನ್ನ ದೋಚಕ್ ಹೋಗೋರು ಕಷ್ಟ ಇರುತ್ತೆ.
ಹೌದು. ಫಸ್ಟ್ ದಿನ ನೀವು ಫೋನ್ ಮಾಡಿದಾಗಲೂ ಅದೇ ಹೇಳಿದ್ರಿ, ಸರ್ ಇಲ್ಲಿ ಯಾರಿಗೋ ನಾನು ಹೇಳ್ಕೊಡ್ತೀನಿ ಅನ್ನೋದಲ್ಲ, ಒಂದಿಷ್ಟು ಜ್ಞಾನ ಕೊಡಬೇಕು ಅಂತ ಅನ್ಕೊಂಡಿದ್ದೆ, ನೀವು ಒಂದು ಅವಕಾಶ ಕೊಟ್ಟರೆ ನಾವು ಕಾರ್ಯಕ್ರಮ ಮಾಡೋಣ ಅಂತ ಹೇಳಿದ್ರಿ ನೀವು.
ಹೌದು ಸರ್, ಗೀತಾ ಚಂದ್ರಶೇಖರ್ ಹೋಗ್ಬಹುದು, ರೇಖಿ ಉಳಿಬೇಕು.
ಹಾಂ, ಹೌದು. ಹ್ಞೂ ಹ್ಞೂ
ಗೀತಾ ಚಂದ್ರಶೇಖರ್ ಉಳಿಬೇಕು, ನನ್ನ ನೇಮ್ ಫೇಮಸ್ ಆಗಿ. ಸರ್ ಎಷ್ಟು ದಿನ ಮಾಡ್ತೀರಾ ಸರ್? ಆಯ್ತು, ನೀವು ಈ ಪಾತ್ರಗಳು ಬಂದು ಹಣ ಮಾಡ್ತೀರಾ, ನಾನು ಮಾಡೋವಂಥದ್ದು ಹೇಳುವಂಥದ್ದು ಎಲ್ರಿಗೂ ಓವರ್ ಆಲ್ ಆಗಿ ಹೇಳುವಂಥದ್ದು.
ಹ್ಞೂ ಹ್ಞೂ
ಕೋಟಿನೇ ಮಾಡ್ತೀರಾ, 100 ಕೋಟಿ ಹಣ ಮಾಡ್ತೀರಾ, 100 ಕೋಟಿ ಹಣ ಮಾಡ್ತೀರಾ, ತೊಂದರೆ ಎಲ್ಲ ಮಾಡ್ಕೊಳ್ಳಿ.
ಹೌದು ಹೌದು
ಒಂದೇ ಒಂದು ಆಲೋಚನೆ ಮಾಡಿ, ನೀವು ಎಷ್ಟನ್ನ ತಿಂತೀರಾ, ಆ 100 ಕೋಟಿನಲ್ಲಿ ನಿಮ್ಮ ಬಳಕೆ ಎಷ್ಟು? ಏನು ಸರ್, ಒಂದು ಲಕ್ಸುರಿಯಾಗಿ ಒಂದು ಮನೆ, ಅದ್ದೂರಿ ಕಾರು, ಬಿಟ್ಟರೆ ಒಂದಷ್ಟು ಇರೋದಕ್ಕೆ ಒಂದು ಫಾರ್ಮ್ ಹೌಸ್, ಬಿಟ್ಟರೆ ಮೂರೊತ್ತಿಗೆ ಏನು ಮೃಷ್ಟಾನ್ನ ಏನು ತಿಂತೀರೋ ಅದು, ಇಷ್ಟಕ್ಕೆಲ್ಲ ಓವರ್ ಆಲ್ ಆಗಿ ನಿಮ್ಗೆ ಎಷ್ಟು ಕೋಟಿ ಬೇಕು ಆಯಿತಾ? ಅದಾದಮೇಲೆ ಸಾವು ಅಂತ ಬಂದರೆ 3 ಕೋಟಿನಲ್ಲಿ, ಸಾರಿ 100 ಕೋಟಿನಲ್ಲಿ 3 ರೂಪಾಯಿ ಕೈಗಿಡಲ್ವಾ ಸರ್?
ಅಲ್ವಾ? ಹೌದು ಹೌದು.
ಅಟ್ಲೀಸ್ಟ್ 3 ರೂಪಾಯಿ ಆದ್ರೂ ನನ್ನ ಕೈಗಿಟ್ರೆ ನನ್ನ ಸ್ಯಾಟಿಸ್ಫ್ಯಾಕ್ಷನ್ ಇರ್ತದೆ, ಅಷ್ಟಾರು ತಗೊಂಡೋಗಿದ್ದೀನಿ ಅಂತ. ಅದೇ ಅದೆಲ್ಲಾದ್ರೂ ಆಸೆ ಬಿಟ್ಬಿಟ್ಟು ನಾವು ಒರಿಜಿನಲ್ ಮಾಸ್ಟರ್ ಆದವರು ಏನು ಬರುತ್ತೋ ಭಗವಂತನ ದಯೆ ಅಂತ ಅಂದ್ಕೊಂಡು, ಇಲ್ಲಿ ನಾನು ಹೋದ್ಮೇಲೆ ಈ ಸತ್ವ ಉಳಿಬೇಕು ಅಂತ ಅಂದ್ಬಿಟ್ಟು ನಿಜವಾಗ್ಲೂ ಹೋರಾಟ ಮಾಡೋದು ಅಂದರೆ, ನಾನು ಹೋದ್ಮೇಲೆ ಈ ರೇಖಿ ಸತ್ವ ಅನ್ನೋದು ಅದ್ಭುತವಾಗಿ ಎಲ್ಲರ ಮನೆ ಮನಗಳನ್ನ ಕಾಯುತ್ತೆ. ನಾವು ಅದಾಗಬೇಕು, ಇದಾಗಬಾರ್ದು. ನಾವೆಲ್ಲರೂ ಥರ ಹಣ ಮಾಡೋ ಆಮಿಷದಿಂದ, ಅಥವಾ ಕೆಲವೊಬ್ರು ಹೇಳ್ತಾರೆ ನೀವು ಬೇರೆ ಎಲ್ಲ ರೇಖಿ ಮಾಸ್ಟರ್ಸ್ಗಳಿಗೆಲ್ಲ ಸಮಸ್ಯೆ ಮಾಡ್ತಾ ಇದ್ದೀರಾ, ಇದು ಮಾಡ್ತಾ, ನಾನು ಯಾರಿಗೂ ಸಮಸ್ಯೆ ಮಾಡ್ತಾ ಇಲ್ಲ, ನೀವು ಅನ್ಕೊಂಡಿರೋ ತಪ್ಪು. ನಾನು ಇದನ್ನ ನನ್ನ ಪ್ರೀತಿಯಿಂದ ಯಾಕೆ ಅಂದ್ರೆ ಅದ್ರದ್ದು ಅಮೌಂಟ್ ಯಾಕೆ ನಾನು ಈಗ ಸೆಲ್ಫ್ ಹೀಲಿಂಗ್ಗೆ 1005 ರೂಪಾಯಿಗೆ ನಾನು ಯಾಕೆ ಕೊಡ್ತೀನಿ ಅಂತ ಅಂದರೆ, ನೋಡಿ ಅವರ ಕೈಯಲ್ಲಿ ಒಂದು ಎನರ್ಜಿ ಇರುತ್ತೆ, ಅವರ ಹಸ್ತಕ್ರಮದಲ್ಲಿ ಅವರು ಹೀಲ್ ಆಗ್ತಾರೆ ಅಂತ ಅಂದಾಗ ಜಸ್ಟ್ ಥಿಂಕ್, ಅವ್ನಿಗೆ ಅವ್ನು ಸ್ವಯಂ ವೈದ್ಯ ಆಗಿ ಟರ್ನ್ ಆಗ್ತಾನೆ ಅಂದಾಗ ಅವ್ನ ಜೀವನದಲ್ಲಿ ಏನೋ ಒಂದು ಕಾನ್ಫಿಡೆನ್ಸ್ ಬರುತ್ತೆ. ಆ 1000 ರೂಪಾಯಿ ಹಿಡ್ದನೇ ಇರೋರು ಇದ್ದಾರೆ, ಎಲ್ಲರೂ ಇಟ್ಟವರೇ ಇರಲ್ಲ. ನನ್ನ ಧ್ಯೇಯ ಇರೋದು ಹಿಡ್ದನೇ ಇರೋರು ತಲುಪಿಸ್ಬೇಕು ಅನ್ನೋದು, ನಿಮ್ಮ ಗುರಿ ಇರೋದು ಇಟ್ಟೋರು ಕೊಡಬೇಕು ಅನ್ನೋದು. ಲಾಟ್ ಆಫ್ ಡಿಫ್ರೆನ್ಸ್ ಇದೆ. ಆಮೇಲೆ ಇನ್ನೊಂದು, ಇಲ್ಲಿಗೆ ಬಂದು ಫೇಲ್ ಆಗೋದು ಯಾರು ಅಂತ ಅಂದರೆ, ನೀವು ಯಾರ ಬಳಿನೇ ತಗೊಳ್ಳಿ, ನನ್ನ ಬಳಿನೇ ತಗೊಳ್ಳಿ, ಮತ್ತೊಬ್ಬರ ಬಳಿನೇ ತಗೊಳ್ಳಿ, ಈ ದ್ವಂದ್ವ ಮನಸ್ಥಿತಿನಲ್ಲಿ ಯಾರು ಪಡಿತಾರೆ? ಆಗುತ್ತಾ ಆಗಲ್ವಾ? ಇದು ಮಾಡ್ಬಿಟ್ರೆ ಆಗತ್ತಾ ಸರ್? ಕೈ ಇಟ್ಕೊಂಡಿರ್ತಾರೆ, ರೇಖಿ ಪ್ರಾಕ್ಟೀಸ್ ಮಾಡ್ತಾ ಇರ್ತಾರೆ, ಕೈ ಇಟ್ಕೊಂಡ ತಕ್ಷಣ ಮದುವೆ ಆಗ್ಬಿಡುತ್ತಾ? ಅವ್ರದ್ದೇ ನೆಗೆಟಿವ್ ಥಾಟ್. ಆ ಪಾಸಿಟಿವ್ ಎನರ್ಜಿ ವರ್ಕ್ ಆಗಕ್ಕೆ ಬಂದರೆ ಇವರೇ ನೆಗೆಟಿವ್ ಆಗಿ ಥಿಂಕ್ ಮಾಡಿ ಅದನ್ನ ಅಲ್ಲೇ ಇವರ ಚಕ್ರವನ್ನ ಇವರೇ ಬ್ಲಾಕೇಜ್ ಮಾಡ್ಕೊತಾ ಇರ್ತಾರೆ. ಇದಾಗುತ್ತೆ. ಯಾವುದನ್ನೇ ಆದರೂ ಸಹ ಬಿಲೀವ್, ನಂಬಿ, ನೀವು ನಂಬಿ, ನಾವು ಪ್ರತಿಯೊಂದನ್ನು ಕೈ ಹಾಕ್ದಾಗ ಎಲ್ಲವೂ ಕೂಡ ಸಕ್ಸಸ್. ನಂಬಿಕೆ ಫಸ್ಟು. ಮನುಷ್ಯ ಸತ್ತವನು ಸತ್ತಾಗಲ್ಲ, ನಂಬಿಕೆ ಸತ್ತವನು ಸತ್ತಾಗೆ.
ಹೌದು ಹೌದು.
ಈ ಸತ್ತೋಗಿರ್ತಾನಲ್ಲ ಆ ವ್ಯಕ್ತಿ ಸತ್ತಿರಲ್ಲ, ಜೀವಂತವಾಗಿರ್ತಾರೆ. ಅದಕ್ಕೆ ಒಂದು ಉದಾಹರಣೆ ವಿವೇಕಾನಂದ ಸ್ವಾಮಿಯವರು. ಅವ್ರು ಸತ್ತಿದ್ದಾರೆ, ಅವ್ರು ಇವತ್ತು ಜೀವಂತವಾಗಿದ್ದಾರೆ ಅಲ್ವಾ, ಯುಗ ಪುರುಷರಾಗಿದ್ದಾರೆ, ಅದ್ಭುತ.
ಹೌದು.
ಆದ್ರೆ ನಾವೆಲ್ಲ ಸತ್ತೋಗಿದ್ದೀವಿ. ಯಾಕೆ ಅಂದ್ರೆ ಜೀವನದಲ್ಲಿ ಏನೂ ಇಲ್ಲ.
ನಮ್ಗೆ ಯಾವ್ದ್ರ ಮೇಲೂ ನಂಬಿಕೆ ಇಲ್ಲ. ಹೌದು.
ಅದು ಕೈಯಲ್ಲಿ ಒಂದು ಐಫೋನು, ಓಡಾಡೋಕೆ ಒಂದು ಕಾರು, ಅಥವಾ ಒಂದು ಮದುವೆ, ಒಂದು ಮನೆ, ಒಂದು ಮುಗ್ದೋಯ್ತು ಲೈಫ್, ಇಷ್ಟೇ. ದೇಶದ ಬಗ್ಗೆ ಆಸೆ ಇಲ್ಲ, ಭಾಷೆ ಬಗ್ಗೆ ಆಸೆ ಇಲ್ಲ. ನಾವು ಜೀವನದಲ್ಲಿ ನಾನು ಬದುಕೋದಲ್ಲ, ನನ್ನ ಜೊತೆ 10 ಜನನ ಬದುಕಿಸ್ಬೇಕು ಅನ್ನುವಂತಹ ಒಂದು ಉತ್ಸುಕತೆ ಇಲ್ಲ. ನೀವೇ ಸತ್ತೋಗಿದ್ದೀರಲ್ಲ ಒರಿಜಿನಲ್ ಆಗಿ. ಇವರಿಗೆ ರೇಖಿ ಸಾಯುತ್ತೆ.
ಎಸ್.
ಅವ್ರು ಏನಂದ್ರೆ ಇನ್ನ ಈ ರೇಖಿ ಪಾತಿ ಬಂದ್ಮೇಲೆ ಇನ್ನ ಒಂದೇ ಒಂದು ಸಣ್ಣ ತಲೆನೋವು ಇಟ್ಕೊಂಡಿರ್ತಾರೆ. ಈ ತಲೆನೋವು ಹೋಗಿಲ್ಲ, ಈ ತಲೆನೋವು ಹೋಗಿಲ್ಲ, ಇನ್ನ ತಲೆ ಒಳಗಡೆ ಅದನ್ನೇ ಇಟ್ಕೊಂಡಿರ್ತಾರೆ. ರೇಖಿ ಒಳಗಡೆ ಬಂದು ನೀವು ಯಾಕೆ ಫೇಲ್ಯೂರ್ ಆಗ್ತೀರಾ ಅಂದ್ರೆ, ರೇಖಿ ಅನ್ನೋದು ಒಂದು ಅದ್ಭುತವಾದ ಕಲ್ಪವೃಕ್ಷ. ಕಲ್ಪವೃಕ್ಷ ಅಂದ್ರೆ ಸರ್ ಅದಕ್ಕೆ ಅರ್ಥ ಏನು ಸರ್? ಕಲ್ಪವೃಕ್ಷ ಅಂದ್ರೆ ನಾವು ಕಲ್ಪಿಸಿಕೊಂಡದನ್ನ ಕೊಡುತ್ತೆ, ನಾವ್ ಏನನ್ನೇ ಕೇಳಿದ್ರು ಕೊಡುತ್ತೆ ಅಲ್ವಾ?
ಎಲ್ಲ ಕೊಡುತ್ತೆ ಅಂತ. ಹೌದು.
ಸೊ ಇದಕ್ಕೆ ಒಂದು ದೊಡ್ಡ ಎಕ್ಸಾಂಪಲ್ ಹೆಂಗೆ ಅಂತಂದ್ರೆ, ಹಿಂದಿನ ಕಾಲದಲ್ಲಿ ಒಬ್ಬ ರಾಜ ಇದ್ನಂತೆ. ಒಬ್ಬ ರಾಜ ಇದ್ರೆ ಅವನಿಗೆ ಈ ದೇಶ ಸಂಚಾರ ಮಾಡ್ಬೇಕು ಅನ್ನೋ ಆಸೆ. ಹೋದ, ದೇಶ ಸಂಚಾರ ಮಾಡ್ಲಿಕ್ಕೆ ಹೋದಾಗ ಏನಾಯ್ತು, ತುಂಬಾ ಹಿಂಗೆ ಪ್ರಯಾಣ ಮಾಡಿ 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 ವಿಪರೀತ ಆಯಾಸ ಆಗಿತ್ತು. ಮೊದಲೇ ರಾಜ ಆ ವೈಭೋಗದಲ್ಲಿ ಬದುಕ್ತವನು, ಅವನಿಗೇನಾದ್ರು ಫುಲ್ಲು ಸ್ಟ್ರೈನ್ ಆಗಿತ್ತು. ಹೀಗೆ ಹುಡ್ಕಾಟ ಮಾಡ್ತಾ ಇದ್ದ. ಒಂದು ಹಸನಾದ ಹುಲ್ಲುಗಾವಲು ಈ ಥರ ಕಾಣಿಸ್ತು. ಹಾಗೆ ಮುಂದೆ ಹೋಗಿ ಮೂವ್ ಮಾಡ್ತಾನೆ, ತುಂಬ ಚೆನ್ನಾಗಿರೋ ಸುಂದರವಾಗಿರೋ ಮರ ಇತ್ತು. ಕುತ್ಕೊಂಡ ಕೆಳಗಡೆ, ಅಲ್ಲಿ ಕುತ್ಕೋತಾ ಇದ್ದಂಗೆ ಒಂದು ಸ್ವಲ್ಪ ಹಾಯ್ ಅನ್ನಿಸ್ತು, ಆರಾಮಾದ. ಆ ಎಲ್ಲ ಆಯಾಸ ದಣಿವು ಇದೆಲ್ಲ ಒಂದು ಸ್ವಲ್ಪ ಕಡಿಮೆ ಆಯಿತು. ಆ ವ್ಯಕ್ತಿ ಏನು ಮಾಡ್ತಾನೆ ಅಂತಂದರೆ, ಏ ಈ ಜಾಗ ಒಳ್ಳೆ ಎಷ್ಟು ಚೆನ್ನಾಗೈತೆ, ದೇವಲೋಕ ಇದ್ದಂಗೈತೆ, ಅದ್ಭುತವಾಗೈತೆ, ಈ ಜಾಗದಲ್ಲಿ ಏನಾದರೂ ಅಪ್ಪ ಹೆಂಗೋ ಸುಸ್ತು ಕಡಿಮೆ ಆಯಿತು, ನಾ ಕುಡಿಯೋದಕ್ಕೆ ಏನಾದರೂ ಆಗ ನೆನ್ಕೋತಾನೆ, ಕುಡಿಯೋದಕ್ಕೆ ಏನಾದರೂ ಪಾನೀಯಗಳು ಸಿಕ್ಬಿಟ್ಟಿದ್ರೆ ಎಷ್ಟೋ ಆರಾಮಾಗ್ತಿತ್ತಪ್ಪ ಅನ್ಕೊಂಡು ಕಣ್ಮುಚ್ಚಿ ಏನು ಮಾಡ್ತಾನೆ ಅವನ, ಈ ಒಂದು ಇದು ಕುಡಿತಾ ಇರ್ತಾನಲ್ಲ ರಾಜ, ಆ ಪಾನೀಯಗಳನ್ನೆಲ್ಲ ಜಸ್ಟ್ ಹಾಗೆ ನೆನ್ಕೋತಾನೆ.
ಹೌದು.
ಕಲ್ಪನೆ ಮಾಡ್ಕೋತಾ ಇದ್ದಾಗೆ ಕಣ್ಣು ಮುಂದೆ ಆ ಪಾನೀಯಗಳೆಲ್ಲ ಬರುತ್ತೆ. ಬಾಯಾರಿಕೆ ಆಗಿತ್ತಲ್ಲ, ಇವನೇನ್ ಮಾಡ್ತಾನೆ, ಅದನ್ನೆಲ್ಲ ಪಟ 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 ಅಂತ ಕುಡಿತಾನೆ. ತುಂಬ ಖುಷಿಯಾಗೋಗುತ್ತೆ. ಆಹಾ, ಎಂತೆಂಥ ಪಾನೀಯಗಳು, ಸಖತ್ತು ತೃಪ್ತಿ ಆಯಿತು. ಆದರೆ ಹಸಿವಿನ ಕಡಿಮೆ ಆಗಿಲ್ವಲ್ಲ, ನಾನು ನನ್ನ ಊಟ ಹೇಗಿತ್ತು, ಪುಷ್ಕಳವಾದ ಊಟ ಮಾಡ್ತಾ ಇದ್ದೆ, ಅದೆಲ್ಲ ಬಂದ್ಬಿಟ್ಟಿದ್ರೆ, ಅದೆಲ್ಲ ಸಿಕ್ಬಿಟ್ಟಿದ್ರೆ ಭಗವಂತ ಅದ್ಭುತವಾಗಿ ಹೊಟ್ಟೆ ಹಸಿವು ಕೂಡ ಕಡಿಮೆ ಆಗ್ತಿತ್ತಲ್ಲಪ್ಪ ಅಂತ ಅನ್ಕೋತಿದ್ದಂಗೆ ಅನ್ಕೊಂಡು ನಾನು ಊಟ ಎಲ್ಲ ನೆನ್ಸ್ಕೊಂಡು ಕಣ್ಮುಚ್ತಾನೆ, ಊಟ ಎಲ್ಲ ಬರುತ್ತೆ, ಎಲ್ಲ ಊಟ ಮಾಡ್ತಾನೆ. ಮನುಷ್ಯ ನೋಡಿ, ನಿಮಗೆ ಕಷ್ಟ ಇದ್ದಾಗ ಯಾವುದನ್ನು ಆಲೋಚನೆ ಮಾಡಲ್ಲ, ಯಾರು ಏನು ಕೊಟ್ಟರು ತಗೋತೀರ.
ಹೌದು.
ಸ್ವಲ್ಪ ನಾವು ಕಷ್ಟದಿಂದ ಒಂಚೂರು ಸುಧಾರಣೆ ಆಯಿತು ಅಂದ್ರೆ ಬೇಡದೇ ಇರೋದೆಲ್ಲ ಆಲೋಚನೆ ಬರುತ್ತೆ. ಅವನಿಗೆ ಆಯಾಸನೂ ಕಡಿಮೆ ಆಯಿತು, ಮತ್ತು ನೀರಡಿಕೆನೂ ಹೋಯ್ತು, ಹಸಿವು ಕಡಿಮೆ ಆಯಿತು. ಆಮೇಲೆ ತಲೆ ಕೆಲಸ, ಅಲ್ಲಿವರೆಗೂ ಅವನಿಗೆ ಹೃದಯ ಕೆಲಸ ಮಾಡ್ತಿತ್ತು, ಮನ್ಸು ಕೆಲಸ ಮಾಡ್ತಿತ್ತು. ಅದಾದ್ಮೇಲೆ ತಲೆ ಕೆಲಸ ಮಾಡೋಕೆ ಸ್ಟಾರ್ಟ್ ಆಯಿತು. ಓ, ನಾನು ಬಂದು ಕುತ್ಕೊಂಡ ತಕ್ಷಣ ಆಯಾಸನೇ ಹೋಯ್ತು, ಪಾನೀಯಗಳು ಬೇಕು ಅಂದರೆ ಪಾನೀಯಗಳು ಬಂತು, ಈ ಪುಷ್ಕಳವಾದ ಭೋಜನ ಅಂದ್ಕೊಂಡೆ ಭೋಜನ ಬಂತು. ನಾನು ಎಲ್ಲಿ ಬಂದು ಕುಂತಿದ್ದೀನಪ್ಪ, ನಾನೇನಾದರೂ ದೆವ್ವಗಳಿರೋ ಜಾಗದಲ್ಲಿ ಬಂದು ಕೂತಿದ್ದೀನ, ಅಂತ ಅನ್ಕೋತಾ ಇದ್ದಂಗೆ ದೆವ್ವಗಳಿರೋ ಜಾಗದಲ್ಲಿ ಬಂದು ಕೂತಿದ್ದೀನೇನೋ ಅಂತ ಅನ್ಕೊಂಡು ಸುತ್ತ ನೋಡ್ತಾನೆ, ದೆವ್ವಗಳೆಲ್ಲ ಬಂತು. ಓ, ನನ್ಗೆ ಗೊತ್ತಿಲ್ಲ, ನಾನು ದೆವ್ವಗಳಿರೋ ಜಾಗಕ್ಕೆ ಬಂದು ಕುತ್ಕೊಬಿಟ್ಟಿದ್ದೀನಿ, ಈ ದೆವ್ವಗಳೆಲ್ಲ ನನ್ನ ತಿಂದ್ಬಿಟ್ರೆ ಏನು ಮಾಡಬೇಕು?
ಹ್ಮ್ ಹ್ಮ್ ಆ ಥರ.
ಫ್ರಾಕ್ಷನ್ ಆಫ್ ಸೆಕೆಂಡ್, ಅದೆಲ್ಲ ಫ್ರಾಕ್ಷನ್ ಆಫ್ ಸೆಕೆಂಡಲ್ಲೇ ಆ ದೆವ್ವಗಳೆಲ್ಲ ಅವನ್ನ ಕೊಂದು ತಿಂದಾಯಿತು. ಅಲ್ಲಿಗೆ ಆಮೇಲೆ ಅದರ ಒರಿಜಿನಲ್ ರಿಯಾಲಿಟಿ ಏನಂದ್ರೆ, ಅವನು ಬಂದು ಕೂತಂತಹ ಜಾಗ ಆ ಮರ ಕಲ್ಪವೃಕ್ಷ. ಕೇಳಿದ್ದನ್ನ ಕೊಡುವ ವೃಕ್ಷದ ಹತ್ರ ಬಂದಿದ್ದಾನೆ. ಕೇಳಿದ್ದನ್ನ ಕೊಡೋದಕ್ಕೆ ಫಸ್ಟ್ ಬಂದು ಕೂತ್ಕೊಂಡು ಆಯಾಸ ಹೋಯ್ತು. ನೀರು ಕೇಳ್ದ, ಪಾನೀಯಗಳು ಕೇಳ್ದ, ಪಾನೀಯಗಳು ಕೊಡ್ತು. ಸೊ ಪುಷ್ಕಳವಾದ ಭೋಜನ ಕೇಳ್ದ, ಭೋಜನ ಕೊಡ್ತು. ಅದಾದ್ಮೇಲೆ ಸುಮ್ಮನೆ ಇಲ್ದಾನೆ ಬೇಡದೆ ಇದ್ದಿದ್ದು ಕೇಳಿದ್ಯಾರು? ನೀವೇ. ದೆವ್ವಗಳನ್ನ ಕೇಳ್ದೆ, ದೆವ್ವಗಳು ಕೊಡ್ತು. ಮರಣ ಕೇಳ್ದೆ, ಮರಣ ಕೊಡ್ತು. ಹಾಗಿದ್ದಾಗ ರೇಖೆ ಅನ್ನೋದು ಅದ್ಭುತವಾದ ಕಲ್ಪವೃಕ್ಷದ ಒಳಗಡೆ ಬಂದಿದ್ದೀರಾ, ಇನ್ನ ನನಗೇನೂ ಆಗಿಲ್ಲ ಏನೂ ಆಗಿಲ್ಲ ಅಂತ ಯಾಕೆ ಹೋಗ್ಕೋತೀರಾ? ಎಲ್ಲ ಆಗುತ್ತೆ. ಕಾಯೋದಕ್ಕೆ ಒಂದು ಪ್ರತಿಯೊಂದಕ್ಕೂ ಈ ದುಡಿಮೆ ತಾಳ್ಮೆ ಎರಡು ಮಾನದಂಡಗಳಾಗಬೇಕು. ಈ ಎರಡರಿಂದ ಅದ್ಭುತವಾದ ಚೇಂಜಸ್ಗಳಾಗುತ್ತೆ. ಫಸ್ಟು ತಾಳ್ಮೆ ಇರಲಿ, ಕಾಯೋ ತಾಳ್ಮೆ. ನಿಮ್ಮ ಕರ್ಮಗಳನ್ನ ಕಳ್ಕೊಳ್ಳೋದಕ್ಕೆ ನಿಮ್ಮ ಚಕ್ರಗಳ ಆಕ್ಟಿವೇಶನ್ಗೆ ಸಮಯ ಕೊಡಿ. ನೆಕ್ಸ್ಟು ಸಾಧನೆ ಮಾಡಿ. ನೀವು ರೇಖಿ ದೀಕ್ಷೆ ತೊಗೊಂಡು ಕಣ್ಮುಚ್ಕೊಂಡು ಕೂತ್ಕೋಬೇಡಿ. ನೀವು ರೇಖಿ ದೀಕ್ಷೆ ತೊಗೊಂಡು ನಿಮ್ಮ ಜೀವನಕ್ಕೆ ನೀವೇ ಪ್ರಾಕ್ಟೀಸ್ ಮಾಡಿ, ಅದ್ಭುತವಾದ ರಿಸಲ್ಟ್ ಖಂಡಿತ ಬರುತ್ತೆ. ಒಂದು ವೇಳೆ ರಿಸಲ್ಟ್ ಬಂದಿಲ್ಲ ಅಂತ ಅಂದ್ರೆ ನೀವು ಯಾರ ಬಳಿನೇ ತೊಗೊಂಡು ಆ ರೇಖಿ ಮಾಸ್ಟರ್ಸ್ನ ಕನ್ಸಲ್ಟ್ ಮಾಡಿ, ಅವರಿಂದ ಸಾಧ್ಯ ಆದಷ್ಟು ಅವರನ್ನ ಹಿಂಡಿ ಜ್ಞಾನವನ್ನು ತಗೊಳ್ಳೋದಕ್ಕೆ ಟ್ರೈ ಮಾಡಿ. ಖಂಡಿತ ಅದ್ಭುತವಾದ ಸಕ್ಸಸ್ ಖಂಡಿತ ಸಿಗುತ್ತೆ ಸರ್. ಇಲ್ಲಿ ಫೇಲ್ಯೂರ್ ಅನ್ನೋದು ಇಲ್ವೇ ಇಲ್ಲ. ನಿಧಾನ ಇರ್ಬೋದು, ಒಬ್ಬರು ಹೆಚ್ಚಿಗೆ ಬೇಗ ತಗೋತಾರೆ, ಕೆಲವೊಬ್ಬರು ನಿಧಾನವಾಗಿ ತಗೋತಾರೆ, ಬಟ್ ರಿಸಲ್ಟ್ ಅಂತೂ 100% ಸಿಗುತ್ತೆ. ಪ್ರತಿಯೊಬ್ಬರು ಕೂಡ ದಿನನಿತ್ಯ ರೇಖಿ ಅಭ್ಯಾಸ ಮಾಡಿ. ರೇಖಿ ಅನ್ನೋದು ನಿಮ್ಮ ಎಲ್ಲರ ಮನಸ್ಸಲ್ಲೂ ಕೂಡ ಜನ್ಮ ತಾಳಲಿ, ಮನೆ ಮನೆಗೂ ಕೂಡ ರೇಖಿ ಹಬ್ಬುವಂಥದ್ದಾಗಲಿ. ರೇಖಿ ರಕ್ಷತಿ ರಕ್ಷಿತಃ. ಧನ್ಯವಾದಗಳು.
ಎಸ್ ಮೇಡಮ್, ನಿಜವಾಗ್ಲೂ ಖುಷಿ ಆಯಿತು. ಒಂದು ಮಾತನ್ನು ಹೇಳಿದ್ರು ಅವರು, ನಂಬಿಕೆ ಮೇಲೆ ನಂಬಿಕೆ ಇರಬೇಕು ಅಂತ. ಎಸ್, ಅದಿಲ್ಲ ಅಂತ ಹೇಳಿದ್ರೆ ನಿಜವಾಗ್ಲೂ ನೀವೇನೇ ಮಾಡಿದ್ರೂ ವೇಸ್ಟ್ ಆಗುತ್ತೆ. ಎಲ್ಲೋ ಯಾರಿಂದಾನೋ ನಾನು ರೇಖೆಯನ್ನು ಪಡ್ಕೊಂಡೆ, ಅದು ಅವ್ರು ಸರಿಯಾಗಿ ಹೇಳ್ಕೊಟ್ಟಿಲ್ವೋ ಇಲ್ಲ ನೀವು ಸರಿಯಾಗಿ ಪರಿಪಕ್ವವಾಗಿ ಮಾಡಿಲ್ವೋ, ಸೊ ರಿಸಲ್ಟ್ ಬಂದಿಲ್ಲ ಅಂತ ಹೇಳಿ ಈ ವಿಡಿಯೋಗೆ ಬಂದು ಕಮೆಂಟ್ ಹಾಕೋದು, ನನಗೆ ನಂಬಿಕೆ ಇಲ್ಲ ಅಂತ ಹೇಳಿ ನಂಬಿಕೆ ಇರುವವರ ನಂಬಿಕೆಯನ್ನೂ ಕೆಡಿಸುವಂಥ ಕೆಲಸ ಕೆಲವರು ಮಾಡ್ತಾರಲ್ಲ, ಅವರಿಗೆ ನಮ್ಮ ವೈಯಕ್ತಿಕ ಧಿಕ್ಕಾರವೂ ಕೂಡ ಇದೆ ಅಂತ ಹೇಳ್ತಾ ನನಗಂತೂ ತುಂಬ ಖುಷಿ ಆಯಿತು ಮೇಡಮ್. ಅಷ್ಟು ದೂರದಿಂದ ಮತ್ತೊಮ್ಮೆ ನಮ್ಮ ಸ್ಟುಡಿಯೋಗೆ ಬಂದು ರೇಖಿಯ ಬಗ್ಗೆ ಇರಬಹುದು ಅಥವಾ ನಿಮ್ಮ ಕ್ರಿಸ್ಟಲ್ ಬಗ್ಗೆ ಇರಬಹುದು ಅಥವಾ ರೇಖಿ ಪಡ್ಕೊಂಡ ನಂತರನೂ ನನಗೆ ಸಮಸ್ಯೆ ಕ್ಲಿಯರ್ ಆಗಿಲ್ಲ ಅನ್ನೋರೆಲ್ಲರಿಗೂ ಕೂಡ ಒಂದು ಕಿವಿ ಮಾತು ಅಥವಾ ಈ ಕಾರ್ಯಕ್ರಮದಲ್ಲಿ ಒಂದು ಜ್ಞಾನವನ್ನು ಕೊಡುವಂಥ ಪ್ರಯತ್ನವನ್ನು ನೀವು ಮಾಡಿದ್ರಿ. ಸೊ Heggadde Studio ಕಡೆಯಿಂದ ನಮ್ಮ ಎಲ್ಲ ವೀಕ್ಷಕರ ಪರವಾಗಿ ನಿಮಗೆ ತುಂಬ ಧನ್ಯವಾದ ಅರ್ಪಿಸ್ತೀನಿ.
Thank you sir, thank you very much.
Thank you, thank you. ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ರೇಖಿ ಬಗ್ಗೆ ಇನ್ನೂ ಹೆಚ್ಚಿನ ನಾಲೆಜ್ ಏನಾದರೂ ಬೇಕು ಅಥವಾ ತಿಳ್ಕೋಬೇಕು ಅಂದರೆ ಮೇಡಮ್ ಅವರ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಅದಕ್ಕೆ ನೇರವಾಗಿ ಕರೆ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಸರಣಿ ಕಾರ್ಯಕ್ರಮದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಸ್ಟೇಡಿಯಂ Heggadde Studio.